Beetroot palya ಮಾಡ್ತಿದ್ದೀನಿ. ಮೂರು beetroot ತೊಗೊಂಡಿದ್ದೀನಿ, ಅರ್ಧ ಕೆ ಜಿ ಇದೆ. ಈ ಥರ ಸಣ್ಣಗೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಗ್ಗರಣೆ ಮಾಡೋಣ. ಕುಕ್ಕರ್ ಇಟ್ಟಿದ್ದೀನಿ, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಕಾಲು ಸ್ಪೂನು, ಈರುಳ್ಳಿ ಒಂದು ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಸ್ವಲ್ಪ, ಈರುಳ್ಳಿ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ಸಾಕು, ಇಷ್ಟು ಇಷ್ಟು ಬೆಂದಿರೋದು ಸಾಕು, ಕೆಂಪಾಗಿದೆ. ಈಗ beetroot ಹಾಕ್ತಾಯಿದ್ದೀನಿ, ಸಣ್ಣ ಕಟ್ ಮಾಡಿರೋ beetroot. ಉಪ್ಪು ರುಚಿಗೆ ತಕ್ಕಷ್ಟು, ಖಾರದ ಪುಡಿ, ಖಾರ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಮುಕ್ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ. ನೀರು ಹಾಕ್ಬಾರ್ದು, ನೀರು ಹಾಕ್ತೀರ ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ. ಬೀಟ್ರೂಟಲ್ಲೇ ನೀರು ತುಂಬ ಇರುತ್ತೆ, ನೀರು ಹಾಕ್ಬಾರ್ದು. ಒಂದು ಇಲ್ಲಾಂದರೆ ಎರಡು ವಿಸಿಲ್ ಕೂಗಿಸ್ಕೊಳ್ಳಿ ಸಾಕು. ಎರಡು ವಿಸಿಲ್ ಆಗಿ ತಣ್ಣಗಾಗಿದೆ. ಈಗ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನೀರೆಲ್ಲ ಡ್ರೈ ಮಾಡ್ಕೊಳ್ಳೋಣ. ನೀರು ಹಾಕಿಲ್ಲ ನಾವು, ನೀರು ಎಷ್ಟಿದೆ ನೋಡಿ. ಇದೆಲ್ಲ ಡ್ರೈ ಆಗಬೇಕೀಗ. ಕಾಯಿ ತುರಿ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಈ ಥರ ಕುಕ್ಕರಲ್ಲಿ ಮಾಡ್ಕೊಳೋದು ಬೇಗ ಆಗೋಗುತ್ತೆ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ನೀರೆಲ್ಲ ಡ್ರೈ ಆಗೋಯ್ತು. beetroot palya ರೆಡಿ ಆಯಿತು. ಸ್ಟವ್ ಆಫ್ ಮಾಡೋಣ.